ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ಸಣ್ಣ ಮಕ್ಕಳಿಗೆ ಈ ತರ ಟೋಪಿ ಹೊಲಿಬೇಕಾದ್ರ ಯಾವ ರೀತಿ ಕಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತನು. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋನು. ಮೊದಲಿಗೆ ನೀವು ಆದಷ್ಟು ಕಾಟನ್ ಬಟ್ಟೆ ತಗೋರಿ, ಮಕ್ಕಳಿಗೆ ಭಾಳ ಇರಿಟೇಷನ್ ಆಗಂಗಿಲ್ಲ. ಕಾಟನ್ ಬಟ್ಟೆ ತಗೊಳ್ಳೋದ್ರಿಂದ ಅವಕ್ಕೂ ಒಂಥರ ಕಂಫರ್ಟೇಬಲ್ ಆಗಿರ್ತೈತಿ. ನಾ ಲೈನಿಂಗ ಇದು ತೊಗೊಂಡಿನಿ, ಕಾಟನ್ ಬಟ್ಟೆ ತೊಗೊಂಡೀನಿ. ಮೇನ್ ಕ್ಲಾತ್ ಏನೈತಿ ಸ್ವಲ್ಪ ಮೆದುವಾಗಿರುವಂಥ ಸ್ಯಾರಿ ಬಟ್ಟೆ ಐತದು, ಅದನ್ನ ತೊಗೊಂಡಿನಿ. ಇವಾಗ ಈ ಥರ ಫೋಲ್ಡ್ ಮಾಡ್ಕೋರಿ, ಒಂದು ಸೈಡ ಫೋಲ್ಡ್ ಮಾಡ್ಕೊಂಡ ಒಂದು 7.5 ಇಂಚ್ ತಗೋರಿ ಸಾಕ. ಇದು ಅಗದಿ ಒಂದು 5 ರಿಂದ 6 ತಿಂಗಳ ಮಕ್ಕಳಿಗೆ ನೀವು ಕಟ್ಬೋದು ಇದನ್ನು. ಇಲ್ಲೇ ನಾನು ಅಂಚಿಗೆ ಒಂದು ಮಾರ್ಕ್ ಹಾಕೊಳಕತ್ತೀನಿ, ಅಂಚು ಪೀಸ್ ಕಟ್ ಮಾಡಿ ತೆಗಿತನು. ಈಗ 7.5ಗೆ ಒಂದು ಫೋಲ್ಡಿಂಗ್ ತೊಗೊಂಡಿನಿ ನಾನು, ಡಬಲ್ ಫೋಲ್ಡಿಂಗ. 7.5ಗೆ ಈ ಥರ ಮಾರ್ಕ್ ಹಾಕೋರಿ. ಆಮೇಲೆ ಉದ್ದ ಲೆಂತ್ಗೆ ಏನೈತಿ ಒಂದು 9 ಇಂಚಿಗೆ ಮಾರ್ಕ್ ಹಾಕೋರಿ, 9 ಇಂಚಿಗೆ ಮಾರ್ಕ್ ಹಾಕೋರಿ. ಇದನ್ನು ಈಗ ಬಾಕ್ಸ್ ಥರ ಹಾಕೊಂಡು ನಾವು ಕಟ್ ಮಾಡಬೇಕು. ಭಾಳ ಸಿಂಪಲ್ ಐತಿ, ನೋಡಿದ್ರೆ ಮಾತ್ರ ಎಷ್ಟು ಏನು ಟಫ್ ಐತಿ ಅನಿಸ್ತತಿ, ಆದ್ರೆ ನೀವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಭಾಳ ಸಿಂಪಲ್ ಐತಿ. ಈಗ ಇದನ್ನು ಕಟ್ ಮಾಡಿ ತೆಗಿಯೋಣ. ನಾವು ಉದ್ದಕ್ಕೆ ಎಷ್ಟು ತೊಗೊಂಡಿವಿ ಅಂದ್ರೆ ಅಗಲಕ್ಕೆ 7.5 ಇಂಚ್ ತೊಗೊಂಡಿವಿ. ಆಮೇಲೆ ಲೆಂತ್ಗೆ ಏನೈತಿ 9 ಇಂಚ್ ತೊಗೊಂಡಿವಿ. ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ಬರ್ದು ತೋರ್ಸಾಕತ್ತೀನಿ. ಈಗ ಕಟ್ ಮಾಡಿ ತೆಗಿಯೋನು ಇದನ್ನು. ಭಾಳ ಈಸಿ ಐತಿ, ಸಿಂಪಲ್ಲಾಗಿ ನೀವು ಕಲ್ಕೋಬೋದು. ನೀವು ಏನಾರ ಬಿಗ್ನರ್ಸ್ ಆದ್ರೆ ಈ ಥರ ನೀವು ಸ್ಟಿಚ್ ಮಾಡಕ್ಕೆ ಕಲೀರಿ ಫಸ್ಟಿಗೆನ. ಇವನ್ನೆಲ್ಲ ಸ್ಟಿಚ್ ಮಾಡಕ್ಕೆ ಕಲತ್ರ ನಿಮ್ಗೆ ಆಮೇಲೆ ಎಲ್ಲನೂ ಈಸಿ ಆಕ್ಕವು, ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಈಸಿ ಆಕ್ಕವು. ಈಗ ಮೇನ್ ಕ್ಲಾತ್ನು ಕಟ್ ಮಾಡ್ಕೊಂಡಿನಿ ನಾನು. ಈ ಥರ ಓಪನ್ ಮಾಡ್ಕೊಂಡು ಇದನ್ನ ರಾಂಗ್ ಸೈಡ್ ಹಾಕೋರಿ ನೀವು ಫಸ್ಟ್. ಅದನ್ನು ಮೇನ್ ಕ್ಲಾತ ರಾಂಗ್ ಸೈಡ್ ಹಾಕೊಂಡು ಮ್ಯಾಲ ಲೈನಿಂಗ್ ಹಾಕೋರಿ. ಹಾಕೊಂಡ ಈ ಕಡೆ ನಾವು ಫೋಲ್ಡ್ ಮಾಡೋಣ. ನಾವೇನ 7.5 ಇಂಚ್ ತೊಗೊಂಡಿದ್ದೀವಲ್ಲ ಅದನ್ನು ಫೋಲ್ಡ್ ಮಾಡ್ಕೋಬೇಕು ಈಗ. ಸಾರಿ, 7 ಇಂಚಲ್ಲ, 9 ಇಂಚ್ ಏನು ತೊಗೊಂಡಿದ್ದೀವಲ್ಲ ಅದನ್ನು ಫೋಲ್ಡ್ ಮಾಡ್ಕೊಳ್ಳೋಣ ಸೈಡಿಗೆ. ಇದು 7.5 ತೊಗೊಂಡದ್ದು ಏನೈತಿ 14 ಇಂಚ್ ಆಗಿರ್ತೈತಿ ನಿಮ್ಗೆ. ಡಬಲ್ ಫೋಲ್ಡಿಂಗ್ ಇತ್ತಲ್ಲ ಅದು 15 ಇಂಚ್ ಆಗಿರ್ತೈತಿ. 7.5 7.5. ಈಗ ಇದನ್ನು ಈ ಕಡೆನೂ ಸೇಮ್ ಅರ್ಧ ಇಂಚ್ ಫೋಲ್ಡ್ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಫೋಲ್ಡ್ ಮಾಡ್ಕೊರಿ, ಆಮೇಲೆ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊರಿ ಹಿಂಗೆ.
ಈಗ ಸ್ಟಿಚ್ ಮಾಡ್ಕೊಂಡ ನೀಟಾಗಿ ನೀವೇನಾರ ಲೈನಿಂಗ್ಕಿಂತ ಹೆಚ್ಚಿತ್ತಂದ್ರೆ ಕಟ್ ಮಾಡಿ ಮೇನ್ ಕ್ಲಾತ್ ತಕ್ಕೋರಿ. ತಕ್ಕೊಂಡು ನಾವೀಗ ಇದನ್ನ ಎರಡು ಫೋಲ್ಡ್ ಮಾಡಿ ಒಂದು ಸೆಂಟ್ರಕ್ಕೆ ಕಚ್ ಹಾಕೋಬೇಕು. ಒಂದು ಎರಡು ಕಡೆ ಕಚ್ ಹಾಕೋರಿ, ಕೆಳಗ ಮೇಲೆ ಎರಡು ಕಡೆನೂ ಕಚ್ ಹಾಕೋಬೇಕಾಕತಿ. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರಂದ್ರೆ ನಿಮಗಿನ್ನ ಈ ಥರನ ಬೇಕಂದ್ರೆ ವಿಡಿಯೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಯಾವಾಗ ವಿಡಿಯೋ ಹಾಕ್ತಾನಲ್ಲ ಅವಾಗ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ, ನೋಟಿಫಿಕೇಶನ್ ಆನ್ ಆಗಿರ್ತೈತಿ ನಿಮ್ಗೆ. ಈ ಥರ ಎರಡು ಫೋಲ್ಡ್ ಮಾಡ್ಕೊಂಡು ನಾವು ಸೆಂಟರ್ಕನ ಮಧ್ಯಕ್ಕೆ ಇಟ್ಕೊಂಡ ಈ ಥರ ಫೋಲ್ಡ್ ಮಾಡ್ಕೊಂಡು ಮ್ಯಾಲೆ ಸ್ಟಿಚ್ ಹಾಕೋಬೇಕು. ಇಲ್ಲ ಎರಡು ಸ್ಟಿಚ್ ಹಾಕೊಂಡ್ಬಿಡ್ರಿ ನೀಟಂಗ. ಆದಷ್ಟು ಕಲರ್ಫುಲ್ ಆಗಿರುವಂಥ ಬಟ್ಟೆ ತೊಗೊಂಡು ಹೊಲಿರಿ, ಮಕ್ಳಿಗೆ ಭಾಳ ಚಂದ ಕಾಣಿಸ್ತಾವು. ರೆಡ್ ಅಥವಾ ಗ್ರೀನ್ ಈ ಥರ ಬ್ಲೂ, ಡಾರ್ಕ್ ಬ್ಲೂ, ಡಾರ್ಕ್ ಒಳಗನ ಚಂದ ಕಾಣಿಸ್ತಾವ ಮಕ್ಕಳಿಗೆ. ಆದಷ್ಟು ಡಾರ್ಕ್ ಕಲರ್ ತೊಗೊಂಡು ಹೊಲಿದ್ರಿಂದ ಕಟ್ಟಿದ ಕೂಡಲೇ ಚಂದ ಕಾಣಿಸ್ತಾವ ಮಕ್ಕಳಿಗೆ. ಈ ಥರ ಈಗ ನಾವು ಉಲ್ಟಾ ಹೊಲಿಸ್ಕೊಳ್ಳೋಣ. ಸ್ಟಿಚ್ ಹಾಕಿದ ನಂತರ ಈ ಥರ ಹೊಲಿಸ್ಕೊಂಡು ನೀವು ಈಗ ನೋಡ್ರಿ, ಈಗ ನಿಮ್ಗೊಂದು ಆಕಾರ ಸಿಕ್ತಲ್ಲ ಗೊತ್ತಾ, ನಿಮ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಾಕತ್ತೀರ ಅನ್ಕೊಂಡಿನಿ. ಈಗ ನೋಡ್ರಿ, ಇಲ್ಲೊಂದು ಏನು ಕಚ್ ಹಾಕಿಲ್ಲ ನಾವು, ಈ ಕಡೆ ಒಂದು 3 ಪ್ಲೇಟ್ಸ್ ಸಣ್ಣ ಸಣ್ಣ ಪ್ಲೇಟ್ಸ್ ಹಿಡಿಬೇಕು, ಆ ಕಡೆ ಒಂದು 3 ಪ್ಲೇಟ್ಸ್ ಹಿಡ್ಕೋಬೇಕು ನಾವು. ಕುತ್ತಿಗೆ ಭಾಗ ಸಣ್ಣ ಇರ್ತೈತಲ್ಲ ಮಕ್ಕಳದು, ಅಲ್ಲಿ ನಮ್ದು ಏನಾಕತ್ತೆ ಅಂದ್ರೆ ಅದು ಮುಂದೆ ಬಂದ್ಬಿಡ್ತೈತೆ ಎಲ್ಲ. ಅದಕ್ಕಾಗಿ ನಾವು ಹಿಂದೆ ಬ್ಯಾಕ್ ಹಿಡಿದ್ರಿಂದ ಒಂಥರ ಬೆಕ್ ಹೆಂಗಿರ್ತಾವಲ್ಲ ಬೆಕ್ಕಿನ ಸೇಮ್ನು ಕಾಣಿಸ್ತೈತಿ ನಿಮಗೆ ನೋಡಾಕ. ಮ್ಯಾಲೆ ಎಡ್ಕೊಂಬ ಹಿಂದೆ ಬೆಕ್ಕ ಒಂಥರ ಅದು ಅದ್ರದ್ದು ಏನೋ ಗೋನ ಹಿಂದೆ ಒಂಥರ ಉಬ್ಬಿರ್ತೈತಲ್ಲ ಆ ಥರ ಕಾಣಿಸ್ತೈತಿ. ಅದೇ ಥರ ಸೇಮ್ ಕಾಣಿಸ್ಬೇಕಾದ್ರೆ ನಿಮ್ಗೆ ಈ ಥರ ನೀವು ಹಿಂದೆ ಪ್ಲೇಟ್ ಹಿಡ್ಸ್ಕೊರಿ. ಪ್ಲೇಟ್ ಹಿಡ್ಕೊಂಡ ನಾವು ಇದಕ್ಕೀಗ ಒಂದು ಕಸಿ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಇವಾಗ ಇದಕ್ಕೆ ಮುಂದೊಂದು ಇದು ಹಚ್ಬೇಕು, ಇನ್ನೊಂದು ಏನು ಇನ್ನೊಂದು ಈ ಥರ ಬಟ್ಟೆ ಕೊಡ್ಬೇಕು ನಾವು. ಇದನ್ನು ಯಾವ ರೀತಿ ಸ್ಟಿಚ್ ತೊಗೊಂಡಿನಿ ಅನ್ನೋದು ಹೇಳ್ತೀನಿ ನಿಮ್ಗೆ. ನೀವು ಈ ಕಡೆ 5 ಇಂಚು, ಈ ಕಡೆ 5 ಇಂಚು ತಗೋರಿ. ಇಲ್ಲಿಗೆ 5.5 ಇಂಚ್ ತೊಗೊಂಡ್ರು ಸ್ವಲ್ಪ ಒಂಚೂರು ಕಟ್ ಮಾಡಿ ತೆಗಿಯೋದಕ್ಕೈತಿ. ನಾನು ಸ್ಕ್ವೇರ್ ತೊಗೊಂಡೀನಿ ಇದನ್ನು, 5.5 5.5. ಈ ಥರ ಫೋಲ್ಡ್ ಮಾಡಿ ನೀವು ಸ್ಟಿಚ್ ಹಾಕೋರಿ. ಸ್ಟಿಚ್ ಹಾಕೊಂಡ ಈಗ ಇದನ್ನು ಇದ್ರೊಳಗಡೆನೆ ಇಟ್ಟ ನೋಡ್ಕೋಬೇಕು.
ಈ ಥರ ಇಟ್ಕೊಂಡ ನೀವು ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಅಂದ್ರೆ ನಿಮ್ಗೆ ಸ್ಟಿಚ್ ಮಾಡುವಾಗ ಆ ಕಡೆ ಈ ಕಡೆ ಸರ್ದಾಡಂಗಿಲ್ಲದು. ಈ ಕಡೆ ಈಗ ಹಾಕಿವಲ್ಲ, ಈಗ ನೀಟಾಗಿ ಮ್ಯಾಲಕ್ಕೆ ಕರೆಕ್ಟಾಗಿ ಬರೋಂಗೆ ಇಟ್ಕೋರಿ. ಇಟ್ಕೊಂಡ ನಿಮ್ದೊಂದು ಮುಂದೆ ಅದೇನು ಅಗಲವಾಗಿ ಐತ್ಲ ನಿಮ್ದು, ಅಲ್ಲಿ ಒಂದು 3 ಇಂಚ್ವರೆಗೂ ಬಂದ್ರೆ ಸಾಕು, 3-3.5 ಇಂಚ್ವರೆಗೂ. ಮಕ್ಕಳು ನೋಡ್ರಿ ಯಾವ ಥರ ದಾಡ್ಸಿ ಇರ್ತಾವ, ಒಂದು ಸ್ವಲ್ಪ ಏನೋ ತಲೆ ಸಣ್ಣ ಇರ್ತಾವ ನೋಡ್ಕೊಂಡು ಹಾಕೋಬೇಕಾಕತಿ. ಉದ್ದಕ್ಕೆ 3 ಇಂಚ್ ಹಾಕೊಂಡೇನಿ. ಈಗ ಅಗಲಕ್ಕೂ ಒಂದು 3 ಇಂಚ್ವರೆಗೂ ನೀವು ಮಾರ್ಕ್ ಹಾಕೋರಿ. ಇದಕ್ಕೊಂದು ಮಾರ್ಕ್ ಹಾಕೊಂಡ್ರೆ ನಿಮ್ಗೆ ಈಸಿ ಭಾಳ ಆಕತಿ ಸ್ಟಿಚ್ ಮಾಡಕ್ಕೆ. ಈಗ ಸ್ಟಿಚ್ ಮಾಡ್ಬೇಕಾದ್ರೆ ಅದು ಸರ್ದಾಡ್ತೈತ್ಲ, ಹಂಗಾಗಿ ಈ ಥರ ಮಾರ್ಕ್ ಹಾಕೊಂಡು ಈಗ ನಾವು ಸ್ಟಿಚ್ ಹಾಕೊಳ್ಳೋಣ. ಇದಕ್ಕೆ ಇಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಮಾಡ್ಕೋಬೇಕು ನಾವು.
I know if I need it, you'll always
ಎಜ್ಜಿಗೆನ lock ಮಾಡೋದು ಮರಿಬೇಡ್ರಿ ಸ್ಟಿಚ್. ಮತ್ತು ಈ ಕಡೆ ಹೊಳಸ್ಕೊಂಡ ಮತ್ತು ಇದೇ ಥರ ಸೇಮ್ ಹಾಕೋರಿ. ಹಾಕೊಂಡ ಇಲ್ಲಿ ಡಬಲ್ ಸ್ಟಿಚ್ ಹಾಕೋರಿ. ಈ ಟೋಪಿ ಜಾಸ್ತಿ ಜನ ಸ್ಟಿಚ್ ಮಾಡಂಗಿಲ್ಲ, ಎಲ್ಲೊಬ್ರು ಕೆಲವೊಬ್ರು ಸ್ಟಿಚ್ ಮಾಡ್ತಾರಷ್ಟ. ಇದು ಭಾಳ ಚಂದ ಅನಿಸ್ತೈತೆ ಮಕ್ಳಿಗೆ ಕಟ್ಟಿದಾಗ ಮಾತ್ರ. ಅದ್ರೊಳಗು ರೆಡ್ ಬಟ್ಟೆ ಕಟ್ಟಿದ್ರಂತೂ, ಕೆಂಪು ಕಲರ್ ಬಟ್ಟೆ ಕಟ್ಟಿದ್ರೆ ಇನ್ನೂ ಚಂದ ಕಾಣಿಸ್ತೈತಿ. ಈ ಥರ ನಾನು ಡಬಲ್ ಸ್ಟಿಚ್ ಹಾಕೊಂಡಿನಿ. ಹಾಕೊಂಡಾದ ನಂತರ ಇದಕ್ಕೆ ಕಟ್ಟಾಕ ಒಂದು ಕಸಿ ಮಾಡ್ಕೋಬೇಕು ನಾವು. ಇದಕ್ಕೆ ಕಸಿ ನೀವು ಕಾಟನ್ ಮಾಡಿದ್ರು ಬರ್ತೈತಿ, ಇದ ಬಟ್ಟೆ ಮೆತ್ತಗಿದ್ರೆ ಈ ಬಟ್ಟೆಲ್ಲೂ ಮಾಡ್ಕೋರಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾರ್ಡ್ ಇರ್ತಾವಲ್ಲ ಬಟ್ಟೆ, ಅದು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಕುತ್ತಿಗೆ ಒಳಗೆ ಮಕ್ಕಳಿಗೆ ಸ್ವಲ್ಪ ಇರಿಟೇಷನ್ ಆಕತ್ತದ, ಚುಸ್ತತಿ. ಈಗ ನೋಡ್ರಿ,
Take me on your magic
ready ಆಯ್ತು ಟೋಪಿ. ಇದಕ್ಕೆ ಈಗ ನಾವು ಕಸಿ ಹಚ್ಕೊಳ್ಳೋಣ. ಕಸಿ ನೋಡ್ಕೊಂಡು ಒಂದು 22-23 ಇಂಚ್ ಉದ್ದಕ್ಕೆ ತಗೋರಿ. ಅತಿ ಉದ್ದನು ತಗೋಬೇಡ್ರಿ, ಯಾಕಂದ್ರೆ ಅದು ಕಟ್ಟಿದ ಕೂಡಲೇ ಕೆಳಗೆ ಭಾಳ ಜೋತ್ ಬೀಳ್ತೈತಿ. ಇಷ್ಟು ತಗೊಂಡ ಈಗ ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋಣ.
who were trying to feel
centre ಇದ್ಕೊಂಡು ನಾವು ಕಚ್ ಹಾಕೋಬೇಕು ಫಸ್ಟ. ಈ ಥರ ಹಾಕೊಂಡ ನೀವು
Can get hard, so honey, if you
ಈಗೇನು ನಾವು ಪ್ಲೇಟ್ಸ್ ಕಟ್ಟಿವಲ್ಲ ಅದನ್ನು ಸೆಂಟ್ರ್ ಇಟ್ಕೋಬೇಕು. ಇಟ್ಕೊಂಡು ಇದು ಎಷ್ಟು ಸೈಜ್ ಐತಿ ನೋಡ್ಕೊಳ್ಳೋಣ ಮೊದಲ.
pillow and rain, rain, go away.
ಈ ಥರ ಸೈಜ್ ನೋಡ್ಕೋಬೇಕು. ನಮ್ಗೊಂದು 8-8.5 ಇಂಚ್ ಇದ್ರೆ ಸಾಕು ನಮಗಲ್ಲೇ. ಇನ್ನೊಂದು ಚೂರು ಚೂರು ನೀರಿಗೆ ಇಳ್ಕೊಂಡ್ಬಿಡ್ತಾನೆ ಈ ಕಡೆ ಈ ಕಡೆ. ಇದು ಜಾಸ್ತಿ ದೊಡ್ಡದಾದ್ರೂ ಸ್ವಲ್ಪ ಮುಂದೆ ಬಂದ್ಬಿಡ್ತೈತಿ, ಇದು ಮುಖದ ಕಡೆ ಬಂದ್ಬಿಡ್ತೈತಿ. ಅದಕ್ಕೆ ಜಾಸ್ತಿ ಒಂದು ಸ್ವಲ್ಪ ಹಿಂದೆ ಹೋದಷ್ಟು ಕಟ್ಟಾಕನು ಚಲೋ ಅನಿಸ್ತೈತಿ. ಈಚೆ ಕಡೆ ಒಂದು ಸಣ್ಣ ಪ್ಲೇಟ, ಆ ಕಡೆ ಒಂದು ಸಣ್ಣ ಪ್ಲೇಟ್ ಹಿಡ್ಕೋತೀನಿ ನಾನು.
Thinking, you know that I can take the truth.
ಈ ಥರ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀವು ಮಕ್ಳಿಗೆ ಕಟ್ಟಿ ನೋಡಿ ಮಾಡ್ಕೊಂಡ್ರು ನಡಿತೈತಿ, ಎಲ್ಲಿ ಮಿಸ್ಟೇಕ್ ಆಗೈತಿ ಅನ್ನೋದು ಅರ್ಥ ಆಗಿಬಿಡ್ತೈತಿ. ನಾನು ಅದೇ ಥರ ಮಾಡ್ತಿದ್ವಿ. ಈ ಥರ ಏನಾರು ಟ್ರೈ ಮಾಡ್ಬೇಕಾದ್ರೆ ಮಕ್ಳಿಗೆ ಕಟ್ಟಿ ನೋಡಿ ನೋಡಿ ಮತ್ತೆ ವಾಪಸ್ ಬಿಚ್ಚೆ ಸ್ಟಿಚ್ ಮಾಡ್ತಿದ್ದೆ ನಾನು. ಈಗ ಸ್ಟಿಚ್ ಮಾಡಿ ಮಾಡಿ ನಮ್ಗೆ ಏನಾಗಿರ್ತೈತಿಲ್ಲ, ರೂಢಿ ಆಗಿರ್ತೈತಿ ನಮ್ಗೆ. ರೂಢಿ ಆದಾಗ ನೀವು ಇದೇ ಥರ ಹೊಲದ್ರೆ ಕರೆಕ್ಟ್ ಬರ್ತೈತೆ ಅನ್ನೋದು ಗೊತ್ತಾಗ್ಬಿಡ್ತೈತಿ. ನೋಡಿದ್ರಲ್ಲ ಟೋಪಿ ಯಾವ ರೀತಿ ಹೊಲಿಬೇಕು ಅನ್ನೋದು. ಈ ಥರ ಮೊದಲ ಅದೇನು ಕಸಿ ಈ ಥರ ಇಟ್ಟು ಹೊಲ್ಕೋಬೇಕು ಫಸ್ಟ್ ನೀವು. ಆಮೇಲೆ ಮುಂದಿನ ಏನೈತೆ ಒಂಚೂರು ಫೋಲ್ಡ್ ಮಾಡ್ಕೋರಿ. ಫೋಲ್ಡ್ ಮಾಡ್ಕೊಂಡು ಈಗ ಸ್ಟಿಚ್ ಮಾಡ್ಕೋರಿ. ಆದಷ್ಟು ಸಣ್ಣ ಹೊಲೀರಿ ಇದನ್ನು, ಕಟ್ಟಾಕೂ ಒಂದು ಸ್ವಲ್ಪ ಈಜಿ ಅನಿಸ್ತೈತಿ. ಈ ಥರ ಫೋಲ್ಡ್ ಮಾಡ್ಕೋತ ಹೋಗಬೇಕು. ಇದು ಗೊತ್ತಾಗೈತೆ ಅನ್ಕೊಂಡಿನಿ. ಏನರ ನಿಮ್ಗೆ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಮತ್ತು ಆದ್ರೆ ಇನ್ನೊಂದು ಬೇರೆ ಟೈಪ್ ಇನ್ನೊಂದು ಟೋಪಿನೂ ಹೊಲಿದು, ಬಾನಿಟ್ ಹೊಲಿದು ತೋರಿಸ್ಕೊಡ್ತೀನಿ ನಿಮ್ಗೆ. ಈಗಾಗಲೇ ನಾನು ಚಾನಲ್ದೊಳಗೂ ಹಾಕೀನಿ, ಹೋದ ವರ್ಷ ಒಂದು ವರ್ಷ ಆಯ್ತು ಅನ್ಕೊಂಡಿನಿ. ಅದು ನಿಮಗೆ ಸಿಗ್ಲಿಲ್ಲ ಅಂದ್ರೂ ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ನಾನು. ಇದು ಮಾತ್ರ ಫಸ್ಟ್ ಟೈಮ್ ನಾ ಹಾಕಿದ್ದು. ಇದು ನಾನು ಜಲ್ದಿ ಜಲ್ದಿ ಅರ್ಜೆಂಟ್ ಒಳಗೆ ಸ್ಟಿಚ್ ಮಾಡಿ ಕೊಟ್ಬಿಡ್ತಿದ್ನಿ. ಹಾಗಾಗಿ ಈ ಸರಿ ಟೈಮ್ ತೊಗೊಂಡ ಸ್ಟಿಚ್ ಮಾಡೀನಿ. ನಿಮಗೆ ವಿಡಿಯೋ ಹಾಕ್ಬೇಕು ಇದನ್ನ ಅಂಥೇಳಿ. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಯ್ತು. ಇವತ್ತಿಂದು ಟೋಪಿದು ನಿಮ್ಗೆ ಭಾಳ ಇಷ್ಟ ಆಗೈತೆ ಅನ್ಕೊಂಡಿನಿ. ಮಕ್ಕಳಿಗೆ ಮಾತ್ರ ಸಖತ್ ಕಾಣ್ತೈತೆ ಇದು ಕಟ್ಟಿದ್ದಿಂದ. ಆದ್ರೆ ನಾ ಫೋಟೋ ಹಾಕಿರ್ತೀನಿ ನೋಡ್ರಿ ನೀವು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಹಂಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಈ ಟೋಪಿ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತಾನು. ಅಲ್ಲಿವರೆಗೂ thanks for watching, take care, bye.